Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋದಲ್ಲಿ ಒಂದು ಸ್ಪೆಷಲ್ ಇನ್ಫಾರ್ಮೇಷನ್ ಇರೋಂಥ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ವೀಡಿಯೋನ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಮತ್ತು ಸೆಂಟ್ರಲ್ಲಿ ಏನಾದರೂ ಡೌಟ್ ಬಂದರೆ ಡೌಟ್ ಬರುತ್ತೆ, ಅದಕ್ಕೋಸ್ಕರ ವೀಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ಸೊ ನಿಮಗೆ ಡೌಟ್ಸ್ ಏನೂ ಇರೋದಿಲ್ಲ, ನೀಟಾಗಿ ಕ್ಲಿಯರಾಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಸೊ ಹಾಗಾಗಿ ಇಷ್ಟ ಇದ್ದವರು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಲ್ಲಾಂದರೆ ಪರವಾಗಿಲ್ಲ ಸ್ಕಿಪ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಈಗ ವಿಡಿಯೋ ವಿಷಯಕ್ಕೆ ಬಂದುಬಿಡೋಣ. ಸೊ ನಾನು ರೀಸೆಂಟಾಗಿ ಒಂದಷ್ಟು ವೀಡಿಯೋಸ್ ಎಲ್ಲನೂ ಪೋಸ್ಟ್ ಮಾಡಿದಾಗ ಸಾಕಷ್ಟು ಜನ ಒಳ್ಳೊಳ್ಳೆ ಕಮೆಂಟ್ನ ಕೇಳಿದ್ರಿ, ಹಾಗೆ ಒಳ್ಳೊಳ್ಳೆ ಕ್ವಶನ್ಸ್ನ ಕೂಡ ಕೇಳಿದ್ರಿ. ಹಾಗೆ ಇನ್ನೊಂದು seven eight six manifestation video ಹಾಕಿದೆ, ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ನ ಮಾಡಿದ್ದೀರಾ. So thank you so much ಎಲ್ಲರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿದ್ರೆ ನಮಗೂ ಕೂಡ ಒಂದು ಇಂಟ್ರೆಸ್ಟ್ ಅಂತ ಬರುತ್ತೆ, ನಾವು ಇನ್ನೂ ವೀಡಿಯೋಸ್ ಮಾಡೋಣ ಅಂತ ಹೇಳಿ ನಮಗೂ ಒಂದು ಏನು ಹೇಳ್ತಾರೆ ಎನ್ಕರೇಜ್ಮೆಂಟ್ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದೇ ಥರ ಇನ್ನಷ್ಟು ವೀಡಿಯೋಸ್ಗೆ ವೆಯ್ಟ್ ಮಾಡ್ತಾಯಿರಿ. ಸೊ ಇವತ್ತಿನ ವೀಡಿಯೋದಲ್ಲಿ ಏನಪ್ಪ ಅಂತಂದರೆ, ಸೊ ಇವಾಗ ನಮಗೆ ಸಾಕಷ್ಟು ಆಸೆಗಳು ಕನಸುಗಳು ಎಲ್ಲನೂ ಇರುತ್ತೆ ಅಲ್ವಾ, ಅದನ್ನೆಲ್ಲ ನಾವು ನೆರವೇರಿಸ್ಕೋಬೇಕು. ಹೇಗೆ ನೆರವೇರಿಸ್ಕೋಬೇಕು, ಬಟ್ ಹೇಗೆ ನೆರವೇರಿಸ್ಕೋಬೇಕು ಅಂತ ಭಾಳಷ್ಟು ಜನಕ್ಕೆ ಗೊತ್ತೇ ಇರೋದಿಲ್ಲ. ಕೆಲವ್ರಿಗೆ ಗೊತ್ತಿದ್ದರೆ ಕೂಡ ಅದನ್ನು ಮಾಡೋದಕ್ಕೆ ಸೋಂಬೇರಿ ಪಡ್ತೀವಿ. ನಮಗೆ ಮನುಷ್ಯರಿಗೆ ಮೇಯ್ನ್ ಏನಂದ್ರೆ ಏನಂತಂದರೆ ನಮಗೆ ಈಸಿಯಾಗಿ ಎಲ್ಲನೂ ಸಿಕ್ಬಿಡಬೇಕು, ಆದರೆ ನಾವೇನೂ ಕಷ್ಟಪಡಬಾರ್ದು ಅದಕ್ಕೆ. ಅದಕ್ಕೋಸ್ಕರ ನಾವು ಯಾವ ಪ್ರಯತ್ನ ಕೂಡ ಮಾಡಬಾರ್ದು. ನಾವು ಕೂತಿದ್ದ ಜಾಗದಲ್ಲೇ ನಮಗೆಲ್ಲನೂ ಬೇಕು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾಯಿರ್ತೀವಿ. ಬಟ್ ಅದು ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ. ನಾವೀಗ ಒಂದೊಂದು ರೂಪಾಯಿ ದುಡಿಬೇಕಂದ್ರೂ ಎಷ್ಟು ಕಷ್ಟ ಇದೆ ಅಲ್ವಾ. ಅಂಥದ್ರಲ್ಲಿ ನಮ್ಮ ಆಸೆಗಳಿಗೆ ಮಿತಿನೇ ಇಲ್ಲ. ಎಷ್ಟೋ ಆಸೆಗಳಿರುತ್ತೆ ನಮಗೆ, ಎಷ್ಟೊಂದು ಕನಸುಗಳಿರುತ್ತೆ, ಬಟ್ ಅದನ್ನೆಲ್ಲ ನಾವು ನೆರವೇರಿಸ್ಕೊಳ್ಳೇಬೇಕು ಅಂತ ಒಂದು ಆಸೆ ನಮಗೂ ಕೂಡ ಇರುತ್ತೆ ಅಲ್ವಾ. ಸೊ ಆ ಥರ ಒಂದು ಆಸೆಗಳನ್ನ ನಾವು ನೆರವೇರಿಸ್ಕೋಬೇಕು ಅಂದಾಗ ನಮಗೆ ಮುಖ್ಯವಾಗಿ ಬರುವಂಥದ್ದು ಮ್ಯಾನಿಫೆಸ್ಟೇಷನ್. ಸೊ ಮ್ಯಾನಿಫೆಸ್ಟೇಷನ್ ಅಂದ ಬಗ್ಗೆ ನಾನು ಸಾಕಷ್ಟು ಹೇಳಿದ್ದೀನಿ ಈಗ ಆಲ್ರೆಡಿ. ಸೊ ಅದರಿಂದ ಸಾಕಷ್ಟು ಜನ ಅದರಿಂದ ಒಳ್ಳೆಯ ರಿಸಲ್ಟ್ನ ಕೂಡ ತೊಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನಪ್ಪ ಮ್ಯಾನಿಫೆಸ್ಟೇಷನ್ ಅಂದರೆ, ಈಗ ಹೊಸದಾಗಿ ನೋಡೋರಿಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ. ಸೊ ಮ್ಯಾನಿಫೆಸ್ಟೇಷನ್ ಅಂದರೆ ನಾವು ಏನು ಡ್ರೀಮ್ ಮಾಡ್ತೀವಲ್ಲ, ಸೊ ಡ್ರೀಮ್ ಕಮ್ ಟ್ರೂ ಅಂತಾರಲ್ಲ ಆ ಥರ. ಸೊ ನಾವೇನು ಕನಸುಗಳನ್ನ ಕಟ್ಟಿರ್ತೀವಿ, ಸೊ ನಾವೇನು ಒಳ್ಳೇದು ಮಾತಾಡ್ತೀವಿ ಅದು ನಮಗೆ ಆಗುತ್ತೆ. ವಿಜುವಲೈಸೇಷನ್ ಮಾಡ್ಕೋಬೇಕು. ಸೊ ಫಾರ್ ಎಕ್ಸಾಂಪಲ್, ಇವಾಗ ನಮ್ಮ ಹತ್ರ ಏನಂದರೆ ಏನೂ ಇಲ್ಲ ಆಯಿತಾ, ಒಂದು ಕಾರ್ ಬೇಕು ಅಂತ ಇಟ್ಕೊಳ್ಳಿ. ಸೊ ಆಲ್ರೆಡಿ ನಾವು ಅದನ್ನು ವಿಜುವಲೈಸೇಷನ್ ಮಾಡ್ಕೋಬೇಕು. ನಮ್ಮ ಹತ್ರ ಆಲ್ರೆಡಿ ಒಂದು ಕಾರ್ ಇದೆ ಅಂದರೆ ನಮ್ಮ ಡ್ರೀಮ್ ಕಾರ್ ಅಂತ ಒಂದು ಇರುತ್ತಲ್ವ, ಸೊ ಆ ಕಾರಲ್ಲಿ ನಾವು ಕೂತ್ಕೊಂಡಿರ್ತೀವಿ, ಆ ಕಾರಲ್ಲಿ ನಾವು ಫ್ಯಾಮ್ಲಿ ಜೊತೆ ಟ್ರಿಪ್ ಹೋಗ್ತಾ ಇರ್ತೀವಿ, ಅಥವಾ ಫ್ಯಾಮ್ಲಿ ಜೊತೆ ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾ ಇರ್ತೀವಿ ಆ ಒಂದು ಕಾರಲ್ಲಿ ಅಂತ ನಾವು ವಿಜುವಲೈಸೇಷನ್ ಮಾಡ್ಕೋಬೇಕು. ಅಂದರೆ ಅದು ಆಗಿಲ್ಲ, ನಾವು ಆಲ್ರೆಡಿ ನಮ್ಮ ಲೈಫಲ್ಲಿ ಅದು ಆಗಿಲ್ಲ, ಬಟ್ ಆಗಿದೆ ಅಂತ ನಾವು ಅನ್ಕೋತಾ ಇರಬೇಕು. ವಿಜುವಲೈಸೇಷನ್ ಮಾಡಿದಾಗ ಆ ಒಂದು ಡ್ರೀಮ್ ಕಮ್ ಟ್ರೂ ಮೂಮೆಂಟು ಆಗುತ್ತೆ.
ಸೊ ಇದೆಲ್ಲದು ಮಾಡಬೇಕು ಅಂತಂದಾಗ ನಂಬಿಕೆ ಕೂಡ ತುಂಬಾ ಮುಖ್ಯ ಆಗುತ್ತೆ. ಹಾಗಾಗಿ ನಂಬಿಕೆ ಕೂಡ ತುಂಬಾ ಇಂಪಾರ್ಟೆಂಟು. ನಾವೇನೇ ಒಂದು ಮಾಡಿದ್ರೆ ಕೂಡ ಒಂದು ಒಳ್ಳೆಯ ನಂಬಿಕೆ ಇಟ್ಕೊಂಡು ಮಾಡಬೇಕು. ಸೊ ಇವಾಗ ನಮಗೆ ತುಂಬ ಕನ್ಸು, ಇದೊಂದೇ ಕನಸಲ್ಲ, ತುಂಬ ಕನಸುಗಳಿರುತ್ತೆ. ಅದನ್ನೆಲ್ಲ ನಾವು ಈಡೇರಿಸ್ಕೋಬೇಕು. ಯಾವ ಥರ ಈಡೇರಿಸ್ಕೋಬೇಕು? ಒಂದು ಮ್ಯಾನಿಫೆಸ್ಟೇಷನಿಂದ ಕೂಡ ನಾವು ಈಡೇರಿಸ್ಕೋಬೋದು. ಸೊ ನಾನು ಈಗ ಆಲ್ರೆಡಿ ತುಂಬ ಸಲ ಹೇಳಿದ್ದೀನಿ, manifestation, triple five manifestation, seven eight six ಇದೆಲ್ಲನೂ ಒಂದು ಕಡೆ ಆದರೆ, ಸೊ ಇದನ್ನು ನೀವು ತಮಾಷೆಯಾಗಿ ಮಾಡಿದ್ರು ಕೂಡ ಅಥವಾ ಎಲ್ಲ ಒಂದು ಕಡೆ ಬರೆದಿಟ್ರು ಕೂಡ ನಿಮಗೆ ಅದು ಈಡೇರುತ್ತೆ ಅಂತಲೇ ಹೇಳ್ಬೋದು. ಸೊ ನಾನೀಗೇನು ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ, ಒಂದು ಒಂದು ಎಂಟು ಎಂಟು ನಾಲ್ಕು ನಾಲ್ಕು ಒಂಬತ್ತು ಒಂಬತ್ತು ಐದು ಐದು ಎರಡು ಎರಡು ಆರು ಆರು ಮೂರು ಮೂರು ಏಳು ಏಳು. ಸೊ ಈ ಒಂದು ನಂಬರ್ ಏನಿರುತ್ತಲ್ಲ, ಸೊ ಈ ಒಂದು ನಂಬರ್ನ ನೀವು ಒಂದು ಇದ್ರ ಯಾವ ಟೈಮಲ್ಲಾದರೂ ಪರವಾಗಿಲ್ಲ, ಇಂಥದ್ದೇ ಟೈಮ್ ಅಂತೇನಿಲ್ಲ, ಯಾವಾಗ ಬೇಕಾದರೂ ಮಾಡ್ಕೋಬೋದು. ಒಂದು ಚಿಕ್ಕ ಪೇಪರ್ ತೊಗೊಳ್ಳಿ. ಸೊ ಚಿಕ್ಕದು ಪೇಪರ್ ತೊಗೊಂಡು ಅದರಲ್ಲಿ ಗ್ರೀನ್ ಕಲರ್ ಪೆನ್ನಲ್ಲಿ ಬರೆದ್ರೆ ಒಳ್ಳೆಯದು. So green colour pen, sketch pen ಆಗಿರ್ಬೋದು, ಬಾಲ್ ಪೆನ್ ಆಗಿರ್ಬೋದು, ಗ್ರೀನ್ ಕಲರ್ ಪೆನ್ನೇ ತೊಗೋಬೇಕು. ಸೊ ಗ್ರೀನ್ ಕಲರ್ ಪೆನ್ನಲ್ಲಿ ಇದೇ ಥರ ಒಂದು ಬಾಕ್ಸ್ ಹಾಕ್ಬಿಟ್ಟು ಆ ಬಾಕ್ಸಲ್ಲಿ ನಂಬರ್ನ ಬರಿಬೇಕು. ಇದೇ ಥರ ನಂಬರ್ನ ಬರಿಬೇಕು. ಬರೆದ್ಬಿಟ್ಟು ಆ ಪೇಪರ್ ಏನು ಬರೆದಿರ್ತೀರಲ್ಲ ಅದ್ರ ಹಿಂದ್ಗಡೆ ನಿಮ್ಮ ವಿಶ್, ಸೊ ನಿಮ್ಮದು ಎಷ್ಟು ವಿಶ್ ಇರುತ್ತೆ, ಒಂದು ಒಂದು ಪೇಪರಲ್ಲಿ ಒಂದು ವಿಶ್ ಬರಿಬೇಕು. ಸೊ ಒಂದು ಪೇಪರಲ್ಲಿ ಸೊ ನನಗೆ ಒಂದು ಡ್ರೀಮ್ ಕಾರ್ ತೊಗೊಳ್ತಾ ಇದ್ದೀನಿ ಅಂದರೆ ಡ್ರೀಮ್ ಕಾರ್ ಇದೆ ನನ್ನ ಹತ್ರ, ನಾನು ತುಂಬ ಖುಷಿಯಾಗಿದ್ದೀನಿ ಅಂತ ಹೇಳಿ ಆ ಥರ ಒಂದು ಒಂದು ವಿಷಯನ ಬರಿಬೇಕು, ಒಂದು ಡ್ರೀ ಒಂದು ವಿಶ್ನ ಬರಿಬೇಕು ಅದರಲ್ಲಿ. ಸೊ ಇನ್ನೊಂದು ಇದೇ ಥರ ಬರೆದ್ಬಿಟ್ಟು ನಿಮ್ಗೆ ಇನ್ನೂ ಎರಡು ಮೂರು ಕನಸುಗಳಿರುತ್ತೆ ಅಂತಂದರೆ, ಸೊ ಇನ್ನೊಂದು ಪೇಪರಲ್ಲಿ ಇನ್ನೊಂದು ವಿಷಯ ಏನಿರುತ್ತೆ ನಿಮ್ಮದು, ಆ ಇನ್ನೊಂದು ವಿಶನ್ನ ನಾವು ಫಾರ್ ಎಕ್ಸಾಂಪಲ್ ನಾನೊಂದು ಸೈಟ್ ತೊಗೊಂಡಿದ್ದೀನಿ ಇಂಥ ಪ್ಲೇ ಅಂದರೆ ಮೆನ್ಷನ್ ಮಾಡ್ಬೇಕು ಅದರಲ್ಲಿ. ಸೊ ಬೆಂಗಳೂರಲ್ಲ, ಕೋಲಾರಲ್ಲ ಅಥವಾ ಮೈಸೂರಲ್ಲ, ಎಲ್ಲಿ ಸೈಟ್ ತೊಗೊಂಡಿದ್ದೀರಾ, ಅಂದರೆ ನಿಮ್ಗೆ ಎಲ್ಲಿ ಸೈಟ್ ತೊಗೋಬೇಕು ಅಂತ ಆಸೆ ಇರುತ್ತೆ. ಸೊ ಆ ಒಂದು ಪ್ಲೇಸ್ನ ಮೆನ್ಷನ್ ಮಾಡಿಬಿಟ್ಟು ಎಷ್ಟು ನೀವು ಅಡಿ ತೊಗೋತಾ ಇದ್ದೀರಾ, ಮೂವತ್ತು ನಲ್ವತ್ತು ಅಡಿನ ಅಥವಾ ಫಿಫ್ಟಿ ಬೈ ಸಿಕ್ಸ್ಟಿನ, ಈ ಥರ ಎಷ್ಟು ಅಡಿ ತೊಗೋಬೇಕು ಅಂತ ಆಸೆ ಇದೆ. ಬಟ್ ಲಿಮಿಟ್ ಇರಲಿ, ಅತಿ ಆಸೆ ಪಡೋದು ಬೇಡ. ನಮಗೆ ಏನು ಫಸ್ಟಿಂದ ನಾವು ಡ್ರೀಮ್ ಮಾಡ್ಕೊಂಬಂದಿರ್ತೀವಿ ಆ ಥರ ಅದನ್ನೇ ಬರಿಬೇಕಾಗತ್ತೆ. ಸೊ ಬರೆದುಬಿಟ್ಟು ಆಮೇಲೆ ಇದನ್ನು ನಾವು ಒಂದು ವಿಷ, ಎರಡು ವಿಷ, ಮೂರು ವಿಷ ಇರುತ್ತಲ್ವ, ಸೊ ಅಷ್ಟನ್ನು ನಾವು ಬೇಕಾದ್ರೆ ಬರೆದಿಟ್ಕೋಬೋದು. ಸೊ ಒಂದು ಮೂರಿಂದ ನಾಲ್ಕು ವಿಶ್ನ ಬರೆದಿಟ್ಕೊಳ್ಳೋಣ. ಸೊ ಇದನ್ನು ಬರೆದ್ಬಿಟ್ಟು ನಾವು ಒಂದು ಕಡೆ ಇಟ್ಕೋಬೇಕು, ಯಾರಿಗೂ ಕಾಣದೇ ಇರೋಂಗೆ. ಅಕಸ್ಮಾತ್ ಯಾರಿಗಾದ್ರು ಗೊತ್ತಾಗಿ ಅವ್ರು ಅದನ್ನು ಬಿಸಾಕ್ಬಿಡೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಎಲ್ಲಾದರೂ ಇಟ್ಕೋಬೋದು, ಇದನ್ನು ವಾಲೆಟಲ್ಲಾದರೂ ಇಟ್ಕೋಬೋದು, ಅಥವಾ ನಿಮ್ದು ಯಾವ್ದಾದ್ರು ಒಂದು ಪರ್ಸ್ನಲ್ ಬುಕ್ ಇತ್ತು ಅಂದರೆ ಅದರಲ್ಲಿ ಇಟ್ಕೋಬೋದು. ಸೊ ಅದರಲ್ಲಿ ಇಟ್ಕೊಂಡು ಆವಾಗವಾಗ ಇದನ್ನು ನೋಡ್ತಾ ಇರಬೇಕು. ಸೊ ನೋಡಿಬಿಟ್ಟು ಇದನ್ನು ಓದ್ಕೋತಾ ಇರಬೇಕು. ಅಂದರೆ ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಅಥವಾ ಯಾವಾಗಲಾದ್ರು ನೀವು ಆ ಬುಕ್ಕನ್ನು ತೆಗಿತೀರಾ ಅಥವಾ ವಾಲೆಟ್ನ ತೆಗಿತೀರಾ, ತೆಗೆದಾಗ ನಿಮಗೆ ಕಾಣಿಸೋ ಥರ ಇರಬೇಕು. ಸೊ ಅದನ್ನು ಕಾಣಿಸ್ ಕಣ್ಣಲ್ಲಿ ಇದನ್ನು ವಿಷುವಲೈಸೇಷನ್ ಮಾಡ್ಕೋಬೇಕು. ಸೊ ನೀವೇನು ಡ್ರೀಮ್ ಬರೆದಿರ್ತೀರ, ಸೊ ಆ ಡ್ರೀಮ್ನ ಮೈಂಡಲ್ಲಿ ಇಟ್ಕೊಂಡು ಈ ಈ ಒಂದು ನಂಬರ್ಸ್ನ ಹೇಳ್ಕೋಬೇಕು. ಆ ನಂಬರ್ಸ್ನ ಕೂಡ ಲೆವೆನ್ ಏಯ್ಟಿ ಏಯ್ಟ್ ಆ ಥರ ಹೇಳಬಾರ್ದು. ಹೇಳಬೇಕಾದ್ರೆ ಒಂದು ಒಂದು ಎಂಟು ಎಂಟು ನಾಲ್ಕು ನಾಲ್ಕು ಅಥವಾ ಇಂಗ್ಲೀಷಲ್ಲಾದರೆ ಒನ್ ಒನ್ ಏಯ್ಟ್ ಏಯ್ಟ್ ಡ ಫೋರ್ ಫೋರ್ ಇದೇ ಥರನೇ ಹೇಳ್ಕೊಂಡು ವಿಷುವಲೈಸೇಷನ್ ಮಾಡ್ಕೋಬೇಕು. ನೀವೇನು ಡ್ರೀಮ್ ಬರೆದಿರ್ತೀರ, ಹಾಗೆ ಹಿಂದ್ಗಡೆ ನೀವೇನು ಡ್ರೀಮ್ ಬರೆದಿರ್ತೀರಲ್ಲ ವಿಶ್, ಅದನ್ನು ಕೂಡ ಹೇಳ್ಕೋಬೇಕು. ಫಾರ್ ಎಕ್ಸಾಂಪಲ್ ನಾನು ಆಗಲೇ ಹೇಳ್ದಂಗೆ ನಾನೊಂದು ಈ ಥರ ಒಂದು ಮಾರುತಿ ಸ್ವಿಫ್ಟ್ ಕಾರೋ ಅಥವಾ ಮಾರುತಿ ಬ್ರೀಝನೋ ಏನಾದರೂ ಒಂದು ಕಾರು, ಅದ್ರ ಮಾಡಲ್ಲು ಎಲ್ಲನೂ ಬರಿಬೇಕಾಗುತ್ತೆ. ಸೊ ಮಾರುತಿ ಬ್ರೀಝಾ ಅಂತ ಇಟ್ಕೊಳ್ಳೋಣ. ಸೊ ಮಾರುತಿ ಬ್ರೀಝಾ ಕಾರ್ ತೊಗೊಂಡಿದ್ದೀನಿ, ತುಂಬ ಖುಷಿಯಾಗಿದ್ದೀನಿ, thank you universe ಅಂತ ಹೇಳ್ಕೊಂಡು ಆ ಕಾರ್ ಒಳಗಡೆ ನಾವು ಇರೋ ಥರ ಡ್ರೀಮ್ ಮಾಡಿಕೊಂಡು ಇದನ್ನು ಓದಬೇಕು. ಅದನ್ನು ನಾವು ಮನಸ್ಸಲ್ಲೇ ನೋಡ್ಕೋತಾ ಇರಬೇಕು. ಸೊ ಓಕೆ, ನಾವು ಅಷ್ಟು ಖುಷಿಯಾಗಿದ್ದರೆ, ಅಂದರೆ ಆ ಕಾರ್ ನಮ್ಮ ಹತ್ರ ಇದ್ದಾಗ ನಾವು ಎಷ್ಟು ಖುಷಿಯಾಗಿರ್ತೀವಿ ಅಷ್ಟೇ ಖುಷಿಯಲ್ಲಿ ಇದನ್ನು ಓದ್ಕೋತಾ ಇರಬೇಕು. ಸೊ ಇದೆಲ್ಲ ಓದಿದ್ದಾಯಿತು. ಆಮೇಲೆ ಏನು ಮಾಡಬೇಕಪ್ಪ ಅಂದರೆ ಇದನ್ನು ಹಾಗೆ ಮತ್ತೆ ಎತ್ತಿಟ್ಬಿಡಬೇಕು. ಇದು ಯಾವಾಗ ನಿಮಗೆ ಡ್ರೀಮ್ ಈಡೇರುತ್ತಲ್ಲ, ಸೊ ಡ್ರೀಮ್ ನೆರವೇರಿದ ಮೇಲೆ ಆಗುತ್ತೆ, ಯಾವುದೋ ಒಂದು ರೂಪದಲ್ಲಿ ಆಗುತ್ತೆ. ಆದರೆ ನಂಬಿಕೆ ಇಟ್ಟು ಮಾಡಬೇಕಷ್ಟೇನೆ. ಕೆಲವ್ರು ಅಂತಾರೆ, ಅಯ್ಯೋ ನಾವು ಇದನ್ನೆಲ್ಲ ಮಾಡಿದ್ವಿ ನಮಗೇನೂ ಆಗಿಲ್ಲ ಅಂತ ಹೇಳ್ತಾರೆ. ಬಟ್ ಏನಂದರೆ ಅದಕ್ಕೆ ನಾವು ವೆಯ್ಟ್ ಮಾಡಬೇಕು, ನಂಬಿಕೆ ಇಟ್ಟು ಮಾಡಿದ್ರೆ ಖಂಡಿತ ಆಗುತ್ತೆ. ಆದರೆ ನಾವು ಇದು ಆಗುತ್ತೋ ಆಗಲ್ವೋ ಅಂತ ಎರಡೆರಡು ಮನಸ್ಸಿಂದ ಮಾಡಿದ್ರೆ ಆಗೋದಿಲ್ಲ. ನಾವೇನು ಅದನ್ನು ಫಾಲೋ ಮಾಡಿರ್ತೀವಿ, ಮ್ಯಾನಿಫೆಸ್ಟೇಷನ್ ಟ್ರಿಕ್ಸ್ನ ಫಾಲೋ ಮಾಡ್ಕೊಂಡು ಮಾಡಿದ್ರೆ ಖಂಡಿತ ಆಗುತ್ತೆ. ಸೊ ಇದು ನಿಮಗೆ ವಿಶ್ ಕಂಪ್ಲೀಟ್ ಆಗುತ್ತಲ್ಲ, ಸೊ ಕಂಪ್ಲೀಟ್ ಆದಮೇಲೆ ಏನು ಮಾಡಬೇಕು ಅಂದರೆ, ಸೊ ಆ ಪೇಪರ್ ಇರುತ್ತಲ್ಲ, ನಿಮ್ದು ಯಾವ್ದು ವಿಶ್ ಕಂಪ್ಲೀಟ್ ಆಗಿರುತ್ತೆ ಆ ಪೇಪರನ್ನು ತೊಗೊಂಡು ಸುಟ್ಬಿಡಬೇಕು. ಸೊ ಸುಟ್ಟುಬಿಟ್ಟು ಆ ಒಂದು ಬೂದಿ ಏನಿರುತ್ತೆ ಅದನ್ನು ಮನೆಯಿಂದ ಹೊರಗಡೆ ತೊಗೊಂಡು ಬಂದುಬಿಟ್ಟು ಬಿಟ್ಬಿಡ್ಬೇಕು ಹೊರಗಡೆ. ಸೊ ಅದು ಆ ಒಂದು ಆ್ಯಶ್ ಏನಿರುತ್ತಲ್ಲ, ಅಂದರೆ ಅದು ಬೂದಿ ಇರುತ್ತಲ್ಲ, ಸೊ ಅದು ಗಾಳಿ, ನೀರು, ಭೂಮಿ, ಆಕಾಶ, ಬೆಂಕಿ ಇದೆಲ್ಲನೂ ಅದ್ರ ಜೊತೆ ಸೇರ್ಕೊಂಡ್ಬಿಡುತ್ತೆ. ಸೊ ಆವಾಗ ನಮ್ಮ ವಿಶು ಕಂಪ್ಲೀಟ್ ಆಗಿದೆ ಅಂತ. ಸೊ ಅಲ್ಲಿಗೆ ಅದು ಕಂಪ್ಲೀಟ್ ಆಯಿತು. ಸೊ ನೆಕ್ಸ್ಟು ನಿಮಗೆ ಯಾವ ವಿಶ್ ಕಂಪ್ಲೀಟ್ ಬರೆದಿರ್ತೀರ ಆ ವಿಶ್ ಕಂಪ್ಲೀಟ್ ಆದಾಗ ಸೇಮ್ ಪ್ರೊಸೀಜರ್, ಅದನ್ನು ಅಷ್ಟೇ ಸುಟ್ಬಿಟ್ಟು ಹೊರಗಡೆ ಬಿಟ್ಬಿಡಬೇಕು. ಸೊ ಆವಾಗಲೂ ಕೂಡ ಅಷ್ಟೇ ಯೂನಿವರ್ಸ್ಗೆ ನಾವು ಥ್ಯಾಂಕ್ಸ್ನ ಹೇಳಬೇಕು, ನಮ್ಮ ವಿಶ್ ಕಂಪ್ಲೀಟ್ ಆಗಿದೆ ಅಂತ ಹೇಳಿ thanks ಹೇಳಿಬಿಟ್ಟು ಆಮೇಲೆ ಮತ್ತೆ ನಮಗೆ ಬೇರೆ ಏನಾದರೂ ವಿಶ್ ಇತ್ತು ಅಂದರೆ ನಾವು ಮ್ಯಾನಿಫೆಸ್ಟೇಷನ್ ಮಾಡ್ಕೊಬೋದು. ಸೊ ಮ್ಯಾನಿಫೆಸ್ಟೇಷನಿಂದ ನಮಗೇನು ಬೇಕೋ ಅದನ್ನು ನಾವು ತೊಗೋಬೋದು, ನಮಗೇನು ಬೇಕೋ ಅದು ಈಡೇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಇದನ್ನೆಲ್ಲನೂ ಮಾಡಬೇಕಾದ್ರೆ ಒಂದು ವಿಶ್ ಇಟ್ಕೊಂಡು ಅತಿ ಆಸೆ ಪಡದೆ ನಮಗೆ ಏನು ಬೇಕು, ಇಷ್ಟು ವರ್ಷಗಳಿಂದ ನಾವು ಏನಕ್ಕೆ ಹಂಬಲಿಸ್ತಾ ಇದ್ರಿ ಅದು ನಮಗೆ ಆಗಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿದ್ರೆ ಖಂಡಿತ ನೆರವೇರುತ್ತೆ, ಖಂಡಿತ ಅದು ಈಡೇರುತ್ತೆ ಕೂಡ ಅಂತಲೇ ಹೇಳ್ಬೋದು.
ಓಕೆ ಫ್ರೆಂಡ್ಸ್, ಇದು ನೋಡಿದ್ರಲ್ವ, ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಕೂಡ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye bye.